ಮಂಜುನಾಥ್ ಸರ್, ಇಲ್ಲಿ ಪ್ರಶ್ನೆ, ಚಾರ್ಜ್ ಶೀಟ್ ಒಂದು ವಿಚಾರ ಬರುತ್ತೆ, ಫೊರೆನ್ಸಿಕ್ ಬರುತ್ತೆ, ಜೊತೆಗೆ ಅಟಾಪ್ಸಿ ರಿಪೋರ್ಟ್ ಕೂಡ ಇರುತ್ತೆ, ಅಥವಾ ಡಿ ಎನ್ ಎ ಟೆಸ್ಟ್ ಕೂಡ ಬರಬಹುದು. ಇವೆಲ್ಲವೂ ಹೇಳಕ್ಕೆ ಹೋಗೋದು ಏನು ಅಂತ ಹೇಳಿದ್ರೆ, ಅತಿ ಮುಖ್ಯವಾಗಿ ಒಂದು ಮರ್ಡರ್ ಆಗಿದೆ ಇಲ್ಲಿ, ಇದ್ರ ಮೇಲೆ ಹಲ್ಲೆ ಆಗಿದೆ, ಸಹಜ ಸಾವಲ್ಲ ಇದು, ಇದೊಂದು ಮರ್ಡರ್ ಅಂತ ಹೇಳಿ ಪಾಯಿಂಟ್ ನಂಬರ್ ಒನ್.
ಹೌದು ಹೌದು,
ಅದನ್ನು ಫಸ್ಟ್ ಪ್ರೂವ್ ಮಾಡ್ತಾರೆ. ಯಾರು ಹೊಡೆದಿದ್ದಕ್ಕೆ ಸತ್ತು ಹೋದ? ಈಗ ಒಬ್ಬ ದರ್ಶನ್ ಒಬ್ಬ ನಟ ತನ್ನ ಡಿಫೆಂಡ್ ಮಾಡ್ಕೋಬೇಕಾದ್ರೆ, ನಾನು ಹೊಡೆದಾಗ ಆಗಿಲ್ಲ ಸ್ವಾಮಿ, ಸತ್ತು ಹೋದ್ಮೇಲೂ ನಾನು ಹೊಡೆದಿರ್ಬೋದು ಒಂದು ಏಟು, ನಾನು ಹೊಡೆದ್ಮೇಲೆ ಬೇರೆಯವ್ರು ಹೊಡೆದು ಸಾಯಿಸಿರಬಹುದು, ನಾನು ಸ್ಪಾಟಲ್ಲಿದೆ ಅಂತ ಪ್ರೂವ್ ಮಾಡ್ತಾ ಇದ್ರೆ ಇದ್ದೇ ನಾನು ನಿಜ, ನಂಗೆ ಪ್ರವೋಕ್ ಆಯಿತು, ಇವಳು ನನಗೆ ಮೊಬೈಲ್ ತೋರಿಸಿದ್ಲು, ಯಾರು ಪವಿತ್ರ ನನ್ನ ಗೆಳತಿ, ಆತ್ಮೀಯ ಗೆಳತಿ ತೋರಿಸಿದ್ಲು, ಈ ಥರ ನಾನು ಹೊಡೆದುಬಿಟ್ಟೆ ಅಂತ ಹೇಳ್ತಾರಲ್ಲ. ಚಾರ್ಜ್ ಶೀಟ್ ಪಾಯಿಂಟ್ ಬಂದು ನೋಡಿ ಸರ್, ಇವತ್ತೊಂದು ಇಲ್ಲಿ ನಮಗೆ ರಿಮ್ಯಾಂಡ್ ಅಪ್ಲಿಕೇಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಬರುತ್ತೆ ನೋಡಿ, ಇಲ್ಲಿದೆ, ತುಂಬ ಅದ್ಭುತವಾಗಿದೆ ಈ ಪಾಯಿಂಟು. ಎ ಟು ಆರೋಪಿಯು ತನ್ನ ಹಣಬಲ ಮತ್ತು ಪ್ರಭಾವಿ ಅಭಿಮಾನಿ ಬಳಗವನ್ನು ಬಳಸಿಕೊಂಡು ಅಮಾಯಕ ಮೃತ renukaswamy ಯನ್ನು ಚಿತ್ರದುರ್ಗದಿಂದ ಅಪಹರಣ ಮಾಡಿಸಿ ಮೃತನ ಬಳಿಯಿಂದ ಚಿನ್ನಾಭರಣಗಳನ್ನು ಬೆದರಿಸಿ ಕಿತ್ತುಕೊಂಡು, ಮೃತನ ಬಳಿಯಿಂದ ಚಿನ್ನಾಭರಣಗಳನ್ನು ಬೆದರಿಸಿ ಕಿತ್ತುಕೊಂಡು ಎ ಟು ಆರೋಪಿಯು ಎ ಟೆನ್ ವಿನಯ್ ಹಾಗೂ ಎ ತರ್ಟೀನ್ ದೀಪಕ್ ರವರುಗಳು ದುಷ್ಕೃತ್ಯಗಳನ್ನು ಎಸಗಲು ಅಡ್ಡೆಯನ್ನಾಗಿ ಮಾಡಿಕೊಂಡಿದ್ದ ಪಟ್ಟಣಗೆರೆಯ ಎ ಟೆನ್ ಆರೋಪಿ ವಿನಯ್ ಸಂಬಂಧಿಯಾದ ಜಯಣ್ಣ ರವರಿಗೆ ಸೇರಿದ ಶೆಡ್ಗೆ ಕರೆತಂದು ಅಲ್ಲಿ ಎ ಒನ್ ಆರೋಪಿಯು ಸೇರಿದಂತೆ ಇತರೆ ಆರೋಪಿಗಳೊಂದಿಗೆ ಸಮಾನ ಉದ್ದೇಶದಿಂದ ಎಲ್ಲರೂ ಸೇರಿ ಮೃತನ ಮೇಲೆ ಅಮಾನುಷವಾಗಿ ಮತ್ತು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿರುವುದು ಇದುವರೆಗಿನ ತನಿಖೆಯಲ್ಲಿ ಸಂಗ್ರಹಿಸಿರುವ ಭೌತಿಕ, ತಾಂತ್ರಿಕ, ವೈಜ್ಞಾನಿಕ ಸಾಕ್ಷ್ಯಾಧಾರ ದೃಢಪಟ್ಟಿರುತ್ತದೆ ಅಂತ ಹೇಳ್ತಾರಲ್ಲ ಸರ್. ಇದು ಸೆಂಟೆನ್ಸ್ ನೋಡಿ ನೀವಿಲ್ಲಿ, ಚಾರ್ಜ್ ಶೀಟ್ ಕತೆಗಳು ಏನಾಗಬಹುದು ಅನ್ನೋದಕ್ಕೆ ಒಂದು ಸಣ್ಣ ಸೆಂಟೆನ್ಸ್ ಇದು. ಇಲ್ಲಿ ನೋಡಿ, ಇವರು ಚಿನ್ನಾಭರಣಗಳನ್ನು ಮೃತನ ಬಳಿಯಿಂದ ಚಿನ್ನಾಭರಣಗಳನ್ನು ಬೆದರಿಸಿ ಕಿತ್ತುಕೊಂಡು ಅಂತ ಇದೆ. ಇಲ್ಲಿ ಕರೆಕ್ಟಾಗಿ ಇದು ಎರಡು ಥರ ಈ ಸೆಂಟೆನ್ಸ್ ಓದ್ಬೋದು ಸರ್. ಯಾರು ಮೃತಪಟ್ಟಿದ್ದಾನೋ ವ್ಯಕ್ತಿ ಅವನು ಬದುಕಿದ್ದಾಗ ಬೆದರಿಸಿ ತಗೊಂಡಿದ್ದಾರೆ ಅಂತ ಒಂದಾಗಬಹುದು, ಇಲ್ಲ ಸತ್ತೋದಂಥ ವ್ಯಕ್ತಿ ಹತ್ರ ಇವರು ಹಿಂಗೆ ಮಾಡ್ಕೊಂಡಿದ್ದಾರೆ ಅಂತ ಆಗ್ಬೋದು ಸರ್.
ಇದು
ಹೆಂಗಿದನ್ನ ಓದೋದು ಅಂತ?
ಅದೇ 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 ಈಗ ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಇಂತಹ ತಪ್ಪುಗಳು ಸಾಮಾನ್ಯವಾಗಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಹಾಗಾಗಿ ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಏನು ಹೇಳಿದ್ದಾರೆ ಅದು ಚಾರ್ಜ್ ಶೀಟ್ ಅಲ್ಲ, ಅದು ಚಾರ್ಜ್ ಶೀಟ್ ಅಲ್ಲ, ಚಾರ್ಜ್ ಶೀಟನ್ನು ಬೇರೆ ಥರ ಹಾಕ್ತಾರೆ.
ಬರಲ್ಲ, ಕರೆಕ್ಟ್, ಅಗ್ರಿ. ಹ್ಞೂ
ಬಳಸುವಂಥ ಪದಗಳು ಅವರು ಏನು ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಬರೆಯುವಾಗ ಮಾಡತಕ್ಕಂಥ ಸಣ್ಣ ಪುಟ್ಟ ತಪ್ಪುಗಳೆಲ್ಲ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಈಗ ಒಟ್ಟಾರೆ ತಾಂತ್ರಿಕ ಸಾಕ್ಷಿಗಳಿರ್ಬೋದು, ವೈಜ್ಞಾನಿಕ ಸಾಕ್ಷಿಗಳಿರ್ಬೋದು, ಭೌತಿಕ ಸಾಕ್ಷಿಗಳಿರ್ಬೋದು, ಇವೆಲ್ಲವನ್ನು ಕ್ರೋಢೀಕರಿಸಿ ಇದನ್ನೆಲ್ಲ ಕೊರಾಬರೇಟ್ ಮಾಡಿ ಆ ನಂತರ ನ್ಯಾಯಾಲಯ ತೀರ್ಪನ್ನು ಕೊಡುತ್ತೆ.
ವೈಜ್ಞಾನಿಕ, ಭೌತಿಕ, ಹ್ಞೂ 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 ಓಕೆ
ಒಟ್ಟಿಗೆ ಯಾವುದೋ ಒಂದರ ಮೇಲೆ ಕೊಡೋದಿಲ್ಲ, ಎರಡು ಎಲ್ಲ ಕೊರಾಬರೇಟ್ ಆಗಬೇಕು, ಎಲ್ಲವೂ ತಾಳೆ ಆಗಬೇಕು, ಎಲ್ಲವೂ ಒಂದಕ್ಕೊಂದಕ್ಕೆ ತಾಳೆ ಆಗಬೇಕು.
ಹ್ಞೂ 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 ಹ್ಞೂ
ಆ ಒಂದು ಥಿಯರಿ ಏನಿದೆ, ಪ್ರಾಸಿಕ್ಯೂಷನ್ ಥಿಯರಿ, ಅದು ಎಸ್ಟಾಬ್ಲಿಷ್ ಆಗ್ತಾ ಹೋಗಬೇಕು.
ಓಕೆ ಹ್ಞೂ ಓಕೆ
ಅದು ಒಂದೊಂದು ಸಾಕ್ಷಿಗಳನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾ ಹೋದಂತೆಲ್ಲ ಪ್ರಾಸಿಕ್ಯೂಷನ್ ಥಿಯರಿ ಮುಂದುವರ್ಕೊಂಡು ಹೋಗಬೇಕು.
ಹ್ಞೂ ಹ್ಞೂ ಓಕೆ
ಈಗ ಒಂದು ಚಿತ್ರದ ಸಿನಿಮಾ ನಿರ್ದೇಶಕ ಹೇಗೆ ಜನಗಳನ್ನು ಲಾಜಿಕಲ್ಲಾಗಿ ಎಂಡಕ್ಕೆ ಕರ್ಕೊಂಡು ಹೋಗ್ತಾನೆ, ಹಾಗೆ ಪ್ರಾಸಿಕ್ಯೂಷನ್ ಅವರು ಇವರೇನು ಥಿಯರಿ ಹೇಳಿದ್ದಾರೆ, ಆ ಥಿಯರಿಯನ್ನು ಅವರು ಈ ಎಲ್ಲ ಸಾಕ್ಷಿಗಳನ್ನು ಒಟ್ಟಾಗೆ ಸೇರಿಸಿ ಒಂದು ರೀತಿ ಕ್ರೋಢೀಕರಿಸಿ ಒಂದಕ್ಕೊಂದು ಕೊರಾಬರೇಟ್ ಆದಾಗ ಈ ಎಲ್ಲ ಸಾಕ್ಷಿಗಳ ಆಧಾರದ ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಆದರೆ ಒಂದು ನ್ಯಾಯಾಲಯದಲ್ಲಿ ಕಾನೂನು ಈ ಕ್ರೈಮ್ ವಿಚಾರದಲ್ಲಿ ಸಂಬಂಧಪಟ್ಟ ಹಾಗೆ ಒಂದು ಮಾತಿದೆ.
ಓಕೆ.
ಏನದು ಅಂತ ಹೇಳಿದ್ರೆ ಬೆನಿಫಿಟ್ ಆಫ್ ಡೌಟ್ ಅಂತ ಇದೆ.
ಡೌಟ್. ಹ್ಞೂ ಹ್ಞೂ
ಏನಾದರೂ ಯಾವುದೇ ಸಾಕ್ಷಿಗಳಲ್ಲಿ ಬೆನಿಫಿಟ್ ಆಫ್ ಡೌಟ್ ಏನೋ ಡೌಟ್ ಬಂತು ಅಂದರೆ ಶಿಕ್ಷೆಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ.
ಓಕೆ ಓಕೆ.
ಯಾಕೆಂದರೆ ನಮ್ಮ ನ್ಯಾಯಾಲಯದ ಮುಖ್ಯ ಉದ್ದೇಶ ನೂರು ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆಯಾಗಬಾರದು ಅನ್ನೋದು ನಮ್ಮ ಥಿಯರಿ, ನಮ್ಮ ಲಾ ಅದನ್ನು ಹೇಳುತ್ತೆ.
ಹ್ಞೂ ಹ್ಞೂ ನಿರಪರಾಧಿ. ಓಕೆ ಓಕೆ. ಹ್ಞೂ
ಹಾಗಾಗಿ ಈ ತಾಳೆ ಆಗುವಾಗ, ಕೊರಾಬರೇಟ್ ಆಗುವಾಗ ಎಲ್ಲಾದರೂ ಲೂಪ್ ಹೋಲ್ಸ್ ಬಂದರೆ it gives benefit of doubt to the accused.
ಹ್ಞೂ okay Okay.
Benefit of doubt always in favour of accused. ಇಲ್ಲಿ ಇಲ್ಲಿ ಸಂಪೂರ್ಣವಾಗಿ ಈ ಕೇಸು ನಿಂತಿರೋದು ಸಾಂದರ್ಭಿಕ ಸಾಕ್ಷಿಗಳ ಮೇಲೆ ಹೊರತು ನೇರ ಸಾಕ್ಷಿಗಳ ಮೇಲೆ ಅಲ್ಲ.
ಆರೋಪಿತನ ಮೇಲೆ. ಹ್ಞೂ ಓಕೆ ಓಕೆ ಓಕೆ
ಆದ್ದರಿಂದ ಸಾಂದರ್ಭಿಕ ಸಾಕ್ಷಿಗಳನ್ನು ನ್ಯಾಯಾಲಯದಲ್ಲಿ ಪ್ರೂವ್ ಮಾಡುವಂಥದ್ದು ಪ್ರಾಸಿಕ್ಯೂಷನ್ಗೆ ತುಂಬ ಕ್ಲಿಷ್ಟಕರವಾದ ಕೆಲಸ.
ಓಕೆ.
ಆದರೆ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ಮಾಡೋಕ್ಕಾಗುತ್ತೆ, ಆದರೆ ತುಂಬ ಕ್ಲಿಷ್ಟಕರವಾದ ಕೆಲಸ.
ಹ್ಞೂ okay.
In the absence of direct evidence, it is very difficult to prove the case on the basis of circumstantial evidence. Therefore is a case, one of the cases where it is totally on circumstantial evidence.
Fine fine.